ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಿಮ್ಮೆಲ್ಲರಿಗೂ ಕನಸುಗಳು ಬೀಳುತ್ತವೆ. ಆದರೆ ಆ ಕನಸುಗಳ ಹಿಂದೆ ಅಡಗಿರುವ ಅರ್ಥವೇನು? ಅವು ನಮ್ಮ ಭವಿಷ್ಯದ ಬಗ್ಗೆ ಏನನ್ನಾದರೂ ಹೇಳುತ್ತವೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುವ ನಮ್ಮ ಸ್ವಪ್ನಶಾಸ್ತ್ರ ಸರಣಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಸುಮಾರು 10 ನಿಮಿಷಗಳ ಕಾಲ ನಿಮ್ಮ ಜೀವನದ ಮೇಲೆ ನೇರ ಪ್ರಭಾವ ಬೀರುವ 10 ಪ್ರಮುಖ ಕನಸುಗಳ ಬಗ್ಗೆ ಆಳವಾಗಿ ಮಾತನಾಡೋಣ. 1. ನೀರಿನ ಕನಸು. ಕನಸಿನಲ್ಲಿ ನೀರನ್ನು ನೋಡುವುದು ಅತ್ಯಂತ ಸಾಮಾನ್ಯ. ಆದರೆ ಯಾವ ರೀತಿಯ ನೀರು ಕಂಡಿದೆ ಎಂಬುದು ಮುಖ್ಯ. ನೀವು ಕನಸಿನಲ್ಲಿ ಶುದ್ಧ ಮತ್ತು ಶಾಂತವಾದ ನೀರನ್ನು ಕಂಡರೆ ಇದು ನಿಮ್ಮ ಮನಸ್ಸು ಶಾಂತವಾಗಿದೆ ಮತ್ತು ನಿಮ್ಮ ಜೀವನದ ಹಾದಿ ಸರಿಯಾಗಿದೆ ಎಂಬುದರ ಸಂಕೇತ. ಉದಾಹರಣೆಗೆ, ನೀವು ಹೊಸ ಉದ್ಯೋಗಕ್ಕೆ ಸೇರಿದ್ದೀರಿ ಮತ್ತು ಅಲ್ಲಿನ ವಾತಾವರಣ ನಿಮಗೆ ಬಹಳ ಇಷ್ಟವಾಗಿದೆ. ಇಂತಹ ಸಮಯದಲ್ಲಿ ನಿಮಗೆ ಸ್ಪಷ್ಟವಾದ ನದಿಯ ಕನಸು ಬಿದ್ದರೆ ಅದು ನಿಮ್ಮ ನಿರ್ಧಾರ ಸರಿಯಾಗಿದೆ ಎಂದು ನಿಮ್ಮ ಮನಸ್ಸೇ ದೃಢೀಕರಿಸುತ್ತಿದೆ. ಇದು ಒಂದು ಶುಭ ಸೂಚಕ ಕನಸು. ಈ ಕನಸು ಬಿದ್ದರೆ ನೀವು ನಿಮ್ಮ ಒಳ್ಳೆಯ ಸಮಯವನ್ನು ಆನಂದಿಸಿ, ನಿಮ್ಮ ಧನಾತ್ಮಕ ಚಿಂತನೆಯನ್ನು ಮುಂದುವರಿಸಿ. ಒಂದು ವೇಳೆ ಗಲೀಜು ಅಥವಾ ಮಸಕಾದ ನೀರನ್ನು ಕಂಡರೆ ಅದು ನಿಮ್ಮ ಮನಸ್ಸಿನಲ್ಲಿ ಗೊಂದಲ, ನಕಾರಾತ್ಮಕ ಭಾವನೆಗಳು ಅಥವಾ ಮುಂಬರುವ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಉದಾಹರಣೆಗೆ, ನಿಮ್ಮ ಮತ್ತು ನಿಮ್ಮ ಕುಟುಂಬ ಸದಸ್ಯರ ನಡುವೆ ಒಂದು ಸಣ್ಣ ಜಗಳ ನಡೆದಿದೆ ಮತ್ತು ಅದನ್ನು ನೀವು ಪರಿಹರಿಸಿಲ್ಲ. ಆಗ ನಿಮಗೆ ಕೆಸರು ನೀರಿನ ಕನಸು ಬಂದರೆ ಅದು ಆ ಸಮಸ್ಯೆಯಿಂದ ನಿಮ್ಮ ಮನಸ್ಸು ಅಶಾಂತವಾಗಿದೆ ಎಂದು ಸೂಚಿಸುತ್ತಿದೆ. ಈ ಕನಸು ಒಂದು ಎಚ್ಚರಿಕೆ. ನಿಮ್ಮ ಸಮಸ್ಯೆಯ ಮೂಲವನ್ನು ಕಂಡುಕೊಳ್ಳಿ. ಪ್ರತಿದಿನ ಧ್ಯಾನ ಮಾಡುವುದು, ಒಳ್ಳೆಯ ಸಂಗೀತ ಕೇಳುವುದು ಅಥವಾ ಸ್ವಲ್ಪ ಸಮಯ ಪ್ರಕೃತಿಯ ನಡುವೆ ಕಳೆಯುವುದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. 2. ಹಾವಿನ ಕನಸು. ಹಾವು ಕಂಡರೆ ಭಯಪಡುವುದು ಸಾಮಾನ್ಯ. ಆದರೆ ಸ್ವಪ್ನಶಾಸ್ತ್ರದಲ್ಲಿ ಇದಕ್ಕೆ ವಿಭಿನ್ನ ಅರ್ಥಗಳಿವೆ. ಹಾವು ನಿಮ್ಮನ್ನು ಬೆನ್ನಟ್ಟುತ್ತಿದ್ದರೆ ಇದು ನಿಜ ಜೀವನದಲ್ಲಿ ನೀವು ಒಂದು ಸಮಸ್ಯೆಯಿಂದ ಅಥವಾ ಭಯದಿಂದ ಓಡಿ ಹೋಗುತ್ತಿದ್ದೀರಿ ಎಂಬುದರ ಸಂಕೇತ. ಉದಾಹರಣೆಗೆ, ನೀವು ನಿಮ್ಮ ಕೆಲಸದಲ್ಲಿ ಮಾಡಿದ ಒಂದು ತಪ್ಪನ್ನು ಒಪ್ಪಿಕೊಳ್ಳಲು ಭಯಪಡುತ್ತಿದ್ದೀರಿ. ಆಗ ಹಾವು ನಿಮ್ಮನ್ನು ಬೆನ್ನಟ್ಟುತ್ತಿರುವಂತೆ ಕನಸು ಬಂದರೆ ಅದು ಆ ತಪ್ಪಿನ ಭಯದಿಂದ ನಿಮ್ಮ ಮನಸ್ಸು ಓಡಿಹೋಗುತ್ತಿದೆ ಎಂದು ತೋರಿಸುತ್ತದೆ. ಈ ಕನಸು ಬಂದರೆ ಧೈರ್ಯ ಮಾಡಿ, ಆ ಸಮಸ್ಯೆಯನ್ನು ಎದುರಿಸಲು ಪ್ರಯತ್ನಿಸಿ. ನಿಮ್ಮ ಭಯವನ್ನು ನಿವಾರಿಸಿಕೊಳ್ಳಲು ಇದು ಸರಿಯಾದ ಸಮಯ. ಹಾವು ಕಚ್ಚಿದಂತೆ ಕನಸು ಬಿದ್ದರೆ ಇದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಅಥವಾ ಹೊಸ ಆರಂಭದ ಸಂಕೇತ. ಉದಾಹರಣೆಗೆ, ನೀವು ಬಹಳ ದಿನಗಳಿಂದ ಹೊಸ ವ್ಯವಹಾರ ಪ್ರಾರಂಭಿಸಲು ಯೋಜನೆ ಹಾಕಿದ್ದೀರಿ, ಆದರೆ ಹಿಂಜರಿಯುತ್ತಿದ್ದೀರಿ. ಆಗ ಹಾವು ಕಚ್ಚಿದಂತೆ ಕನಸು ಬಂದರೆ ನಿಮ್ಮ ಮನಸ್ಸು ಆ ಹೊಸ ಆರಂಭಕ್ಕೆ ಸಿದ್ಧವಾಗಿದೆ. ಈ ಕನಸು ಒಂದು ಹೊಸ ಶಕ್ತಿ ನಿಮ್ಮೊಳಗೆ ಬಂದಿದೆ ಎಂದು ಸೂಚಿಸುತ್ತದೆ. ಈ ಕನಸು ಕಂಡರೆ ಭಯಪಡಬೇಡಿ. ನಿಮ್ಮ ಜೀವನದಲ್ಲಿ ಬರಬಹುದಾದ ಹೊಸ ಅವಕಾಶಗಳನ್ನು ಧೈರ್ಯವಾಗಿ ಸ್ವಾಗತಿಸಿ. 3. ಬೀಳುವುದು ಮತ್ತು ಹಾರುವ ಕನಸುಗಳು.
ಕನಸಿನಲ್ಲಿ ಎತ್ತರದಿಂದ ಬೀಳುತ್ತಿದ್ದರೆ ಇದು ನಿಮ್ಮ ಜೀವನದ ಒಂದು ನಿರ್ದಿಷ್ಟ ವಿಷಯದಲ್ಲಿ ನೀವು ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಿದ್ದೀರಿ ಎಂಬ ಭಯ, ನಿಮ್ಮ ಆತ್ಮವಿಶ್ವಾಸ ಕುಗ್ಗಿದೆ ಎಂದು ಇದು ಸೂಚಿಸುತ್ತದೆ. ಉದಾಹರಣೆಗೆ, ನಿಮ್ಮ ಕೆಲಸದಲ್ಲಿ ನೀವು ಮಾಡಿದ ಸಣ್ಣ ತಪ್ಪುಗಳಿಂದ ವೃತ್ತಿ ಕಳೆದುಕೊಳ್ಳುವ ಭಯ ಉಂಟಾಗಿದೆ. ಆಗ ಬೀಳುವ ಕನಸು ಬಂದರೆ ಅದು ನಿಮ್ಮ ಮನಸ್ಸಿನಲ್ಲಿರುವ ಅನಿಶ್ಚಿತತೆ ಮತ್ತು ಭಯವನ್ನು ತೋರಿಸುತ್ತಿದೆ. ಈ ಕನಸು ಬಂದರೆ ನಿಮ್ಮ ಭಯವನ್ನು ಗುರುತಿಸಿ, ಅದನ್ನು ಎದುರಿಸಲು ಧೈರ್ಯ ಮಾಡಿ. 4. ಸತ್ತು ಹೋದವರನ್ನು ಕನಸಿನಲ್ಲಿ ನೋಡುವುದು. ನಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡ ನಂತರ ಅವರನ್ನು ಕನಸಿನಲ್ಲಿ ನೋಡುವುದು ಬಹಳ ಸಾಮಾನ್ಯ. ಅವರು ಸಂತೋಷವಾಗಿದ್ದರೆ ಅಥವಾ ನಗುತ್ತಿದ್ದರೆ ಅವರು ನೆಮ್ಮದಿಯಲ್ಲಿದ್ದಾರೆ ಮತ್ತು ನಿಮ್ಮ ಬಗ್ಗೆ ಒಳ್ಳೆಯದನ್ನು ಬಯಸುತ್ತಿದ್ದಾರೆ ಎಂದು ಇದು ಸೂಚಿಸುತ್ತದೆ. ಉದಾಹರಣೆಗೆ, ನಿಮ್ಮ ಅಜ್ಜಿ ತೀರಿಕೊಂಡ ನಂತರ ನೀವು ಅವರನ್ನು ತುಂಬಾ ನೆನಪಿಸಿಕೊಳ್ಳುತ್ತಿದ್ದೀರಿ. ಒಂದು ದಿನ ಅವರು ಕನಸಿನಲ್ಲಿ ನಗುತ್ತ ಕಂಡರೆ ಅವರು ನಿಮ್ಮ ಬಗ್ಗೆ ಚಿಂತಿಸದೆ ಮುಂದುವರಿಬೇಕು ಎಂದು ಅರ್ಥ. ಈ ಕನಸು ನಿಮ್ಮ ಮನಸ್ಸಿಗೆ ಸಮಾಧಾನ ತರುತ್ತದೆ. ಶಾಂತವಾಗಿದ್ದರೆ, ಅಳುತ್ತಿದ್ದರೆ, ಕೋಪವಾಗಿದ್ದರೆ ಇದು ಅಶುಭ ಸೂಚಕ. ಅವರು ನಿಮ್ಮ ಯಾವುದೋ ಒಂದು ಅಪೂರ್ಣ ಕೆಲಸ ಅಥವಾ ಬಯಕೆಯನ್ನು ಪೂರೈಸಲು ಬಯಸುತ್ತಿದ್ದಾರೆ. ಉದಾಹರಣೆಗೆ, ನಿಮ್ಮ ತಂದೆ ತೀರಿಕೊಂಡ ನಂತರ ಅವರ ಒಂದು ಚಿಕ್ಕ ಆಸೆಯನ್ನು ಪೂರೈಸಲು ನೀವು ಮರೆತು ಹೋಗಿದ್ದೀರಿ. ಆಗ ಅವರು ಕನಸಿನಲ್ಲಿ ಅಳುತ್ತ ಕಂಡರೆ ಅವರ ಆತ್ಮ ನೀವು ಆ ಆಸೆಯನ್ನು ಪೂರೈಸಬೇಕು ಎಂದು ಅವರ ಆತ್ಮ ಬಯಸುತ್ತಿದೆ ಎಂದು ಅರ್ಥ. ಈ ಕನಸು ಕಂಡರೆ ಅವರ ಹೆಸರಿನಲ್ಲಿ ದಾನ ಮಾಡುವುದು ಅಥವಾ ಯಾವುದಾದರೂ ಸಣ್ಣ ಪೂಜೆ ಮಾಡಿಸುವುದು ಒಳ್ಳೆಯದು. 5. ಮದುವೆಯ ಕನಸು. ಮದುವೆಯ ಕನಸು ಬಂದರೆ ಅದು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದೊಡ್ಡ ಬದಲಾವಣೆ ಅಥವಾ ಜವಾಬ್ದಾರಿಯನ್ನು ಸೂಚಿಸುತ್ತದೆ. ನೀವು ನಿಮ್ಮ ಮದುವೆ ಆಗುತ್ತಿರುವಂತೆ ಕಂಡರೆ ಇದು ಹೊಸ ಜವಾಬ್ದಾರಿ, ಬದ್ಧತೆ ಅಥವಾ ನಿಮ್ಮ ಜೀವನದ ಒಂದು ಹೊಸ ಹಂತಕ್ಕೆ ಪ್ರವೇಶಿಸುವ ಸಂಕೇತ. ಉದಾಹರಣೆಗೆ, ನೀವು ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಸಿದ್ಧರಾಗಿದ್ದೀರಿ. ಆಗ ಮದುವೆಯ ಕನಸು ಬಂದರೆ ಆ ವ್ಯಾಪಾರಕ್ಕೆ ನೀವು ಪೂರ್ಣವಾಗಿ ಬದ್ಧರಾಗಬೇಕು ಎಂದು ನಿಮ್ಮ ಮನಸ್ಸು ಹೇಳುತ್ತಿದೆ. ಬೇರೆಯವರ ಮದುವೆ ಆಗುತ್ತಿರುವಂತೆ ಕಂಡರೆ ಇದು ನಿಮ್ಮ ಸುತ್ತಮುತ್ತಲಿನವರ ಜೀವನದಲ್ಲಿ ನಡೆಯುವ ಬದಲಾವಣೆಗಳಿಗೆ ನೀವು ಸಾಕ್ಷಿಯಾಗಲಿದ್ದೀರಿ ಎಂದು ಸೂಚಿಸುತ್ತದೆ. ಈ ಕನಸು ಶುಭವಾಗಿದ್ದರೆ ನಿಮ್ಮ ಸ್ನೇಹಿತರ ಯಶಸ್ಸಿನ ಬಗ್ಗೆ ನೀವು ಸಂತೋಷಪಡುತ್ತೀರಿ ಎಂದು ಅರ್ಥ. ಪರೀಕ್ಷೆ ಬರೆಯುವ ಕನಸು. ಈ ಕನಸು ಬಹುತೇಕ ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿಪರರಿಗೆ ಸಾಮಾನ್ಯ. ನೀವು ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆಯುತ್ತಿದ್ದೀರಿ ಎಂದು ಕಂಡರೆ ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ತಯಾರಿಯನ್ನು ತೋರಿಸುತ್ತದೆ. ನಿಮ್ಮ ಮನಸ್ಸು ನೀವು ನಿಜ ಜೀವನದ ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸಲು ಸಿದ್ಧರಿದ್ದೀರಿ ಎಂದು ಹೇಳುತ್ತಿದೆ. ಒಂದು ವೇಳೆ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯೇ ಕಾಣುತ್ತಿಲ್ಲ ಅಥವಾ ನಿಮಗೆ ಏನೂ ಗೊತ್ತಿಲ್ಲವೆಂದು ಕಂಡರೆ ಇದು ಆತಂಕ ಮತ್ತು ನಿಮ್ಮ ಸಿದ್ಧತೆಯಲ್ಲಿರುವ ಕೊರತೆಯನ್ನು ಸೂಚಿಸುತ್ತದೆ. ನೀವು ಒಂದು ಪ್ರಮುಖ ಸಂದರ್ಶನಕ್ಕೆ ಹೋಗುವ ಮುನ್ನ ಈ ಕನಸು ಬಂದರೆ ನೀವು ಮತ್ತಷ್ಟು ಶ್ರಮ ವಹಿಸಬೇಕು ಎಂದು ನಿಮ್ಮ ಮನಸ್ಸು ಹೇಳುತ್ತಿದೆ. ಈ ಕನಸು ಬಂದರೆ ನೀವು ಯಾವ ವಿಷಯದ ಬಗ್ಗೆ ಭಯಪಡುತ್ತಿದ್ದೀರಿ ಎಂದು ಯೋಚಿಸಿ ಮತ್ತು ಅದಕ್ಕೆ ಸರಿಯಾಗಿ ತಯಾರಿ ಮಾಡಿಕೊಳ್ಳಿ.
ಹಲ್ಲಿಗೆ ಸಂಬಂಧಿಸಿದ ಕನಸುಗಳು. ಹಲ್ಲಿಗೆ ಸಂಬಂಧಿಸಿದ ಕನಸುಗಳು ಸಾಮಾನ್ಯವಾಗಿ ಆತಂಕವನ್ನು ಸೂಚಿಸುತ್ತವೆ. ನಿಮ್ಮ ಹಲ್ಲುಗಳು ಬೀಳುತ್ತಿವೆ ಎಂದು ಕಂಡರೆ ಇದು ನಿಮ್ಮ ಆತ್ಮವಿಶ್ವಾಸ ಕುಗ್ಗುತ್ತಿದೆ ಅಥವಾ ನೀವು ಜೀವನದಲ್ಲಿ ಯಾವುದೋ ಒಂದು ವಿಷಯದಲ್ಲಿ ನಿಯಂತ್ರಣ ಕಳೆದುಕೊಳ್ಳುತ್ತಿದ್ದೀರಿ ಎಂಬ ಆತಂಕವನ್ನು ಸೂಚಿಸುತ್ತದೆ. ಉದಾಹರಣೆಗೆ, ನೀವು ಸಾರ್ವಜನಿಕವಾಗಿ ಮಾತನಾಡಲು ಹೋಗಿದ್ದೀರಿ, ಆದರೆ ಭಯದಿಂದ ನಿಮಗೆ ಮಾತು ಹೊರಡುತ್ತಿಲ್ಲ. ಆಗ ಹಲ್ಲು ಬೀಳುವ ಕನಸು ಬಂದರೆ ನಿಮ್ಮ ಆತಂಕವನ್ನು ಅದು ತೋರಿಸುತ್ತಿದೆ. ಈ ಕನಸು ಕಂಡರೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸಿ, ನಿಮ್ಮನ್ನು ನಂಬಿ. ಹೊಸ ಹಲ್ಲುಗಳು ಬೆಳೆಯುತ್ತಿರುವುದನ್ನು ಕಂಡರೆ ಇದು ಶುಭ ಸೂಚಕ. ನಿಮ್ಮ ಜೀವನದಲ್ಲಿ ಹೊಸ ಆರಂಭ, ಬೆಳವಣಿಗೆ ಅಥವಾ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ ಎಂದು ಇದು ಸೂಚಿಸುತ್ತದೆ. ಬೆಂಕಿಯ ಕನಸು. ಬೆಂಕಿ ವಿನಾಶ ಮತ್ತು ಶುದ್ಧೀಕರಣ ಎರಡನ್ನೂ ಸಂಕೇತಿಸುತ್ತದೆ. ಬೆಂಕಿ ಶಾಂತವಾಗಿ ಉರಿಯುತ್ತಿದ್ದರೆ ಇದು ಶುಭ ಸೂಚಕ. ಇದು ನಿಮ್ಮೊಳಗೆ ಹೊಸ ಶಕ್ತಿ ಮತ್ತು ಉತ್ಸಾಹ ಇದೆ ಎಂದು ಸೂಚಿಸುತ್ತದೆ. ನಿಮ್ಮಲ್ಲಿರುವ ಕೋಪ ಅಥವಾ ನಕಾರಾತ್ಮಕ ಭಾವನೆಗಳು ಶುದ್ಧವಾಗುತ್ತಿವೆ ಎಂದು ಇದು ಹೇಳುತ್ತದೆ. ಬೆಂಕಿ ಎಲ್ಲವನ್ನೂ ಸುಟ್ಟು ಹಾಕುತ್ತಿದ್ದರೆ ಇದು ನಿಮ್ಮ ಕೋಪ ಅಥವಾ ನಿಮ್ಮ ಜೀವನದಲ್ಲಿರುವ ಒಂದು ಸಮಸ್ಯೆಯಿಂದ ನಿಮಗೆ ಹಾನಿಯಾಗಬಹುದು ಎಂದು ಸೂಚಿಸುತ್ತದೆ. ಈ ಕನಸು ಬಂದರೆ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿ. ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಎರಡು ಬಾರಿ ಯೋಚಿಸಿ. ನಗ್ನವಾಗಿರುವ ಕನಸು. ಈ ಕನಸು ಸಾಮಾನ್ಯವಾಗಿ ಆತಂಕವನ್ನು ಸೂಚಿಸುತ್ತದೆ. ನೀವು ಸಾರ್ವಜನಿಕವಾಗಿ ನಗ್ನವಾಗಿದ್ದೀರಿ ಎಂದು ಕಂಡರೆ ಇದು ನೀವು ಯಾವುದೋ ವಿಷಯದ ಬಗ್ಗೆ ನಾಚಿಕೆ ಪಡುತ್ತಿದ್ದೀರಿ ಅಥವಾ ನಿಮ್ಮ ರಹಸ್ಯಗಳು ಬಹಿರಂಗಗೊಳ್ಳಬಹುದು ಎಂಬ ಭಯದಲ್ಲಿದ್ದೀರಿ ಎಂಬುದನ್ನು ಸೂಚಿಸುತ್ತದೆ. ಉದಾಹರಣೆಗೆ, ನಿಮ್ಮ ಸಹೋದ್ಯೋಗಿಗಳಲ್ಲಿ ನಿಮ್ಮ ದೌರ್ಬಲ್ಯಗಳು ಬಹಿರಾಗಬಹುದು ಎಂದು ನೀವು ಭಯಪಡುತ್ತಿದ್ದೀರಿ. ಆಗ ಈ ಕನಸು ಬಂದರೆ ನಿಮ್ಮ ಆತಂಕವನ್ನು ಅದು ತೋರಿಸುತ್ತಿದೆ. ಈ ಕನಸು ಕಂಡರೆ ನೀವು ನಿಮ್ಮ ಮೇಲೆ ವಿಶ್ವಾಸ ಇಡಿ ಮತ್ತು ಅನಗತ್ಯವಾದ ಭಯಗಳನ್ನು ಬಿಟ್ಟುಬಿಡಿ. ಹಣ ಸಿಕ್ಕಂತೆ ಕನಸು. ಕನಸಿನಲ್ಲಿ ಹಣ ಕಂಡರೆ ಅದರ ಅರ್ಥ ಏನು? ನೀವು ಹಣವನ್ನು ಕಂಡರೆ ಅಥವಾ ನಿಮಗೆ ಹಣ ಸಿಕ್ಕರೆ ಇದು ಶುಭ ಸೂಚಕ. ಇದು ನಿಮಗೆ ಹೊಸ ಅವಕಾಶಗಳು, ಸಮೃದ್ಧಿ ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಯನ್ನು ಸೂಚಿಸುತ್ತದೆ. ನೀವು ನಿಮ್ಮ ಕಷ್ಟದ ಕೆಲಸಗಳಿಗೆ ಪ್ರತಿಫಲ ಪಡೆಯಲಿದ್ದೀರಿ ಎಂದು ಇದು ಹೇಳುತ್ತದೆ. ನೀವು ಹಣ ಕಳೆದುಕೊಂಡಂತೆ ಕನಸು ಕಂಡರೆ ಇದು ನಿಮ್ಮ ಜೀವನದಲ್ಲಿ ಒಂದು ಅವಕಾಶವನ್ನು ಕಳೆದುಕೊಳ್ಳುವ ಭಯ ಅಥವಾ ನಿಮ್ಮ ಶಕ್ತಿಯು ದುರ್ಬಲಗೊಳ್ಳುತ್ತಿದೆ ಎಂದು ಸೂಚಿಸುತ್ತದೆ. ಈ ಕನಸು ಕಂಡರೆ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಜಾಗರೂಕರಾಗಿರಿ ಮತ್ತು ಅನಗತ್ಯ ವೆಚ್ಚಗಳನ್ನು ನಿಯಂತ್ರಿಸಿ. ಹೀಗೆ ಪ್ರತಿಯೊಂದು ಕನಸಿಗೂ ಒಂದು ವಿಶಿಷ್ಟ ಅರ್ಥವಿದೆ. ಅವು ಕೇವಲ ನಮ್ಮ ಆಲೋಚನೆಗಳಲ್ಲ, ಬದಲಾಗಿ ನಮ್ಮ ಮನಸ್ಸಿನ ಆಳವಾದ ಭಾವನೆಗಳು ಮತ್ತು ಭವಿಷ್ಯದ ಸುಳಿವುಗಳು. ಈ ಕನಸುಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನಮ್ಮ ಜೀವನವನ್ನು ಇನ್ನಷ್ಟು ಉತ್ತಮವಾಗಿ ರೂಪಿಸಿಕೊಳ್ಳಬಹುದು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.